ಎಲ್ರಿಗೂ ಬೆಳಗ್ಗಿನ ಶುಭೋದಯಗಳು. ಇದೇನಿದು ವಿಡಿಯೋ ಓಪನಿಂಗಲ್ಲೇ ಡ್ರೈ ಫ್ರೂಟ್ಸ್ ತೋರಿಸ್ತಾ ಇದ್ದೀನಿ ಅಂದ್ಕೊಂಡ್ರೆ, ಇದು ನಿನ್ನೆಯ vlog ಆಗಿರುತ್ತೆ. ಸೊ ಎವ್ರಿ ಡೇ ಏನಂದರೆ ಮಕ್ಕಳು ಸ್ಕೂಲಿಗೆ ಹೋಗೋದ್ರಿಂದ, ಹಸ್ಬೆಂಡ್ ಆಫೀಸ್ಗೆ ಹೋಗೋದ್ರಿಂದ ಏನಾದರೂ ಸಾಲಿಡ್ ಬ್ರೇಕ್ಫಾಸ್ಟ್ ಮಾಡಬೇಕಾಗತ್ತೆ. ಬಟ್ Sunday ಅಲ್ವಾ ನಡೆಯುತ್ತೆ ಅಂತ ಹೇಳಿ ನಾನು ಡ್ರೈ ಫ್ರೂಟ್ಸ್ ಮಿಲ್ಕ್ ಶೇಕ್ ಮಾಡೋಣ ಅಂತ ಹೇಳಿ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ನ ತೊಗೊಂಡೆ. ಅದನ್ನು ತೊಗೊಂಡು ಚೆನ್ನಾಗಿ ಇದೊಂದು ನಾಲ್ಕರಿಂದ ಐದು ಸತಿ ಚೆನ್ನಾಗಿ ತೊಳ್ಕೊಂಡೆ. ನೋಡೋಕ್ಕೆ ಅದು ಚೆನ್ನಾಗೇ ಕಾಣ್ತಿರುತ್ತೆ, ಬಟ್ ಸಿಕ್ಕಾಪಟ್ಟೆ ಧೂಳಿರುತ್ತೆ. ಸೊ ಎಲ್ಲರೂ ಪ್ಲೀಸ್ ಇದನ್ನು ಡೈರೆಕ್ಟಾಗಿ ನಾನು ತಿನ್ನೋದನ್ನು ಕೂಡ ನೋಡಿದ್ದೀನಿ, ಹಾಗೆ ಖಂಡಿತ ಮಾಡಬೇಡಿ, ಚೆನ್ನಾಗಿ ತೊಳೆದು ಯೂಸ್ ಮಾಡ್ಕೊಳ್ಳಿ. ಸೊ ಅದನ್ನೆಲ್ಲ ತೊಳೆದ ನಂತರ ಅದಕ್ಕೆ ಬಿಸಿ ಹಾಲು ಹಾಕಿ ನಾನಿಲ್ಲಿ ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ. ಹಾಲಲ್ಲಿ ನೆನೆಸೋದ್ರಿಂದ ಡ್ರೈ ಫ್ರೂಟ್ಸ್ ಮಿಲ್ಕ್ ಶೇಕ್ ಏನು ಮಾಡ್ತೀವಿ ಅದು ಇನ್ನೂ ನ್ಯೂಟ್ರಿಯೆಂಟ್ಸಿಂದ ಕೂಡಿರುತ್ತೆ. ಹಾಗೆ ಇದ್ರ ಜೊತೆಗೆ ಒಂದು ಸ್ವಲ್ಪ ಕೇಸರಿ ದಳಗಳನ್ನ ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಕೇಸರಿ ದಳ ಸೇರಿಸೋದ್ರಿಂದ ಒಂದು ಎಕ್ಸ್ಟ್ರಾ ಫ್ಲೇವರ್ ಸಿಕ್ಕತ್ತೆ ಮಿಲ್ಕ್ ಶೇಕ್ಗೆ. ಹಾಗೆ ಒಂದು ಲೈಟಾಗಿ ಒಂದು ಬ್ಯೂಟಿಫುಲ್ ಕಲರ್ ಕೂಡ ಬಂದಿರುತ್ತೆ. ಸೊ ಒಂದು ಎಕ್ಸ್ಟ್ರಾ ಟೇಸ್ಟ್ ಅಂತಲೇ ಹೇಳ್ಬೋದು. ಸೊ ಇದನ್ನೆಲ್ಲ ಹಾಕಿ ನಾನು ಇದನ್ನು ಲಿಡ್ ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ ಚೆನ್ನಾಗಿ ನೆನೆಯೋದಕ್ಕೆ. ಅದಾದ ನಂತರ ಏನಂದರೆ ನನ್ನ ಹಸ್ಬೆಂಡ್ಗೆ ಸ್ವಲ್ಪ ನೆಲಮಂಗ್ಲ ಹತ್ರ ಏನೋ ಕೆಲಸ ಇತ್ತು. ಸೊ ಹಾಗಾಗಿ ಅವರು ಹೊರಟಾಗ ನಾವು ಎಲ್ಲರೂ ಕೂಡ ಹೊರಟ್ವಿ ಜೊತೆಯಲ್ಲಿ, ನಾವು ಮಕ್ಕಳೆಲ್ಲ, ನಾನು ಮಕ್ಕಳೆಲ್ಲ ಹೊರಟ್ವಿ. ಯಾಕಂದರೆ ನಮಗೂ ಒಂದು ಒಂದು ಲಾಂಗ್ ಡ್ರೈವ್ ಥರ ಆಗುತ್ತೆ ಅಂತ ಹೇಳಿ. ಅದೇ ವೀಕ್ ಡೇಸಲ್ಲಾದರೆ ಯಾರಿಗೂ ಹೋಗೋಕ್ಕಾಗ್ತಿರ್ಲಿಲ್ಲ. ಸೊ Sunday ಆಗಿದ್ದರಿಂದ ನಾವು ಕೂಡ ಫ್ರೀ ಇದ್ವಿ. ಬೆಳಗ್ಗೆ ಬಾಕ್ಸ್ ಪ್ಯಾಕ್ ಮಾಡಬೇಕು, ಸ್ಕೂಲಿಗೆ ಕಳಿಸ್ಬೇಕು ಅನ್ನೋದು ಏನಿರಲಿಲ್ವಲ್ಲ. ಸೊ ಹಾಗೆ ನಾವೆಲ್ಲರೂ ಕೂಡ ಹೊರಟ್ವಿ. ಸೊ ಒಂಥರ ಚೆನ್ನಾಗಿತ್ತು. ಬೆಳಗ್ಗೆ ಬೆಳಗ್ಗೆ ಆವಾಗ ತಾನೇ ಸನ್ರೈಸ್ ಆಗಿತ್ತು. ಹಾಗೆ ಒಂಥರ ವೆದರು ಕೂಡ ಕೂಲಾಗಿ ಚೆನ್ನಾಗಿತ್ತು. ಸೊ ಆಮೇಲೆ ಒಂಥರ ಇದು ಡಿಫ್ರೆಂಟ್ ಅಲ್ವಾ, ಏನೋ ನಾವು ಊರಿಗೆ ಹೋಗೋ ಥರ ಫೀಲ್ ಆಗ್ತಾಯಿತ್ತು. ಸೊ ಹಾಗಾಗಿ ನಾವು ಕೂಡ ಈ ಟೈಮ್ನ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಂಡ್ವಿ. ಸೊ ಎಲ್ಲ ಕೂಡ ಖುಷಿಯಾಗಿ ಮಾತಾಡ್ಕೊಂಡು ಅದು ಹರಟೆ ಹೊಡ್ಕೊಂಡು ಹೋದ್ವಿ. ಸೊ ಅಲ್ಲಿ ಏನಂದರೆ ಸ್ವಲ್ಪ ಹೊತ್ತು ಅವ್ರಿಗೇನೋ ಕೆಲಸ ಇತ್ತು, ಕೆಲಸ ಮುಗಿಸಿ ಬೇಗನೆ ವಾಪಸ್ ಹೊರಟ್ವಿ. ವಾಪಸ್ ಬರ್ತಾ ನೋಡಿ, ಇದು ರೋಡ್ ಮಧ್ಯ ಡಿವೈಡ್ರ್ ಥರ ಬರುತ್ತಲ್ಲ, ಅದರಲ್ಲಿ ಈ ಒಂದು ಫ್ಲವರ್ಸ್ಗಳನ್ನ ಹಾಕಿರ್ತಾರಲ್ವ, ಅದರಲ್ಲೂ ಈ ಸಮ್ಮರಲ್ಲಂತೂ ಎಷ್ಟು ಚೆನ್ನಾಗಿ ಕಾಣ್ತಾ ಇರುತ್ತೆ ಅಂದರೆ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿರುತ್ತೆ. ಅದೆಲ್ಲ ನೋಡ್ತಾ ಇದ್ದರೆ ಏನೋ ಒಂಥರ ರಿಫ್ರೆಶ್ಮೆಂಟ್ ಆಗ್ತಿರುತ್ತೆ ನಮಗೆ ಅಲ್ವಾ. ಅದರಲ್ಲೂ ಈ ಮಿಕ್ಸ್ಡ್ ಕಲರ್ಸ್ ಇರುತ್ತಲ್ವ, ಅದು ನೋಡೋದಕ್ಕೆ ಒಂಥರ ಖುಷಿ ಅನಿಸುತ್ತೆ. ಬಟ್ ಏನಾದರೂ ನಾವು ಕಣ್ಣಲ್ಲಿ ನೋಡಿ ಏನು ಎಂಜಾಯ್ ಮಾಡ್ತೀವಿ ಆ ಥರ ನಾವು ಕ್ಯಾಮ್ರಾದಲ್ಲಿ ಖಂಡಿತ ಸೆರೆ ಹಿಡಿಯೋಕ್ಕಾಗೋದಿಲ್ಲ. ಏನಿದ್ರೂ ನಾವು ಅದನ್ನು ಫೀಲ್ ಮಾಡಬಹುದಷ್ಟೆ. ನೀವಿಲ್ಲಿ ಏನು ನೋಡ್ತಿದ್ದೀರಾ ಇದಕ್ಕಿಂತಲೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಕಲರ್ಫುಲ್ಲಾಗಿ ಬ್ರೈಟಾಗಿ ಕಾಣ್ತಾಯಿತ್ತು. ಅದು ಬೆಳಗಿನ ಟೈಮ್ ಬೇರೆ ಅಲ್ವಾ, ಇನ್ನೂ ಒಂಥರ ಅದು ನೋಡೋಕ್ಕೆ ಖುಷಿ ಕೊಡ್ತಾಯಿತ್ತು. ಸೊ ನೋಡಿ, ನಾವು ಹೋಗಿದ್ದ ರೂಟಲ್ಲೇ ವಾಪಸ್ ಬರ್ತಾಯಿದ್ದೀವಿ. ಆಲ್ರೆಡಿ ಸುಮಾರು ಹೊತ್ತಾಗಿತ್ತು, ಒಂದು two two and half hours ಆದರೂ ಆಗಿತ್ತು ನಾವು ಹೋಗಿ. ಸೊ ಹಾಗಾಗಿ ಎಲ್ರಿಗೂ ಹೊಟ್ಟೆ ಕಾವು ಕಾವು ಅಂತ ಇತ್ತು.
ಸೊ ನಾನು ಮನೆಗೆ ಹೋಗಿ ಡ್ರೈ ಫ್ರೂಟ್ಸ್ ಮಿಲ್ಕ್ ಶೇಕ್ ಮಾಡೋಣ ಅಂತ ಏನು ಪ್ಲ್ಯಾನ್ ಹಾಕ್ಕೊಂಡಿದ್ದೆ ಅಲ್ವಾ, ಎಷ್ಟು ಬೇಗ ಹೋಗಿ ಮಾಡ್ತೀನೋ ಎಷ್ಟು ಬೇಗ ಕುಡಿತೀನೋ ಅನ್ನೋ ಥರ ಆಗ್ತಾಯಿತ್ತು. ಸೊ ನೋಡಿ, ಮನೆಗೆ ಬಂದ ತಕ್ಷಣ ಇದನ್ನು ನೋಡಿದೆ, ಒಂದು ತ್ರೀ ಅವರ್ಸ್ ಮೇಲೆ ಆಗಿದೆ, ಇದು ಚೆನ್ನಾಗಿ ನೆಂದ್ಕೊಂಡಿದೆ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ನೆಂದಿದೆ, ಫುಲ್ ಅರಳ್ಕೊಂಡಿದೆ ಒಂಥರ ಡ್ರೈ ಫ್ರೂಟ್ಸ್ ಎಲ್ಲ. ಹಾಗೆ ನೋಡಿ ಲೈಟಾಗಿ ಒಂದು ಕಲರ್ ಇದೆ, ಅಥವಾ ಕೇಸರಿ ದಳ ಹಾಕಿದ್ನಲ್ಲ ಅದರಿಂದ ಬಂದಿದೆ. ಹಾಗೆ ಒಂಥರ ಒಳ್ಳೆ ಒಂದು ಪರಿಮಳ ಕೂಡ ಬರ್ತಾಯಿದೆ ಆ ಕೇಸರಿಯಿಂದ. ಸೊ ಓಕೆ, ಈ ಡ್ರೈ ಫ್ರೂಟ್ಸ್ ಮಿಲ್ಕ್ ಶೇಕ್ ಜೊತೆಗೆ ಇನ್ನೇನಾದರೂ ಸ್ವಲ್ಪ ಸಾಲಿಡ್ ಬೇಕಂತ ಅನ್ನಿಸ್ತು. ತುಂಬ ಲೇಟ್ ಬೇರೆ ಆಗಿತ್ತಲ್ಲ, ಹಾಗಾಗಿ ನಾನು ಸ್ಯಾಂಡ್ವಿಚ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದೆ. ಸ್ಯಾಂಡ್ವಿಚ್ ಎಲ್ಲ ಎವ್ರಿಡೇ ತಿಂಡಿಗೆಲ್ಲ ನಮ್ಮ ಮನೇಲಿ ಮಾಡೋ ಅಭ್ಯಾಸ ಇಲ್ಲ, ಸ್ನ್ಯಾಕ್ಸಿಗೆ ಸಮ್ಟೈಮ್ಸ್ ಕೊಟ್ಟು ಕಳಿಸ್ತೀನಿ ಅಷ್ಟೇ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಬ್ರೆಡ್ ತೊಗೊಂಡು ಅದ್ರ ಸೈಡ್ಸು ಬ್ರೌನ್ ಏನಿರುತ್ತಲ್ಲ ಅದನ್ನೆಲ್ಲ ತೆಗೆದಿದ್ದೀನಿ. ತೆಗಿಲೇಬೇಕಂತ ಏನಿಲ್ಲ, ಬಟ್ ಈ ನಾವು ಔಟ್ಸೈಡ್ ಏನೋ ಸ್ಯಾಂಡ್ವಿಚ್ ತೊಗೊಂಡ್ರೆ ಅದರಲ್ಲಿ ತೆಗೆದಿರ್ತಾರಲ್ವ, ಸೊ ಹಾಗಾಗಿ ನಾನು ಕೂಡ ಅದನ್ನು ತೆಗೆದಿದ್ದೀನಿ. ಸೊ ಈಗ ಇದಕ್ಕೊಂದು ಸ್ಟಫಿಂಗ್ ರೆಡಿ ಮಾಡ್ಕೋಬೇಕು. ಅದಕ್ಕೆ ಸಣ್ಣದಾಗಿ ಈರುಳ್ಳಿ, ಕ್ಯಾಪ್ಸಿಕಮ್ ಹಾಗೆ ಟೊಮ್ಯಾಟೊನ ಕಟ್ ಮಾಡಿ ನಾನಿಲ್ಲಿ ಹಾಕ್ಕೊಳ್ತಿದ್ದೀನಿ. ಬೇಕಿದ್ದರೆ ಸ್ವೀಟ್ ಕಾರ್ನ್ ಕೂಡ ನೀವು ಹಾಕ್ಕೋಬೋದು. ಸೊ ಹಾಗೆ ಗ್ರೀನ್ ಚಟ್ನಿ ಕೂಡ ಪ್ರಿಪೇರ್ ಮಾಡಿಕೊಂಡೆ, ಅದ್ರ ವೀಡಿಯೋ ಮಾಡ್ಕೊಳ್ಳೋಕೆ ಆಗಲಿಲ್ಲ, ಬೇಕಂದರೆ ಕೇಳಿ ನಾನು ಖಂಡಿತ ಮಾಡಿ ಹಾಕ್ತೀನಿ. ಈಗ ಒಂದು ಮಿಕ್ಸಿಂಗ್ ಬೌಲ್ ತಗೊಂಡೆ. ಅದಕ್ಕೆ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಈರು ಸಾರಿ ಹಾಂ ಈರುಳ್ಳಿ, ಕ್ಯಾಪ್ಸಿಕಮ್ ಹಾಗೆ ಟೊಮೆಟೊ ಎಲ್ಲನೂ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸ್ವೀಟ್ ಕಾರ್ನ್ ಹಾಕಿದ್ರೆ ಇನ್ನೂ ಎಕ್ಸ್ಟ್ರಾ ರುಚಿ ಕೂಡ ಕೊಡುತ್ತೆ. ಇತ್ತು ಮನೆಯಲ್ಲಿ, ಬಟ್ ನನಗೆ ಬಿಡಿಸ್ಕೊಳ್ಳೋದಕ್ಕೆ ಟೈಮ್ ಸಾಕಾಗಿಲ್ಲ, ತುಂಬ ಹಶ್ವಾಗ್ಬಿಟ್ಟಿತ್ತು, ಬೇಗ ಬೇರೆ ಎದ್ದಿದ್ವಲ್ವ, ಹಶ್ವಾಗಿತ್ತು. ಹಾಗಾಗಿ ಇಷ್ಟನ್ನೇ ಮಾತ್ರ ನಾನು ಮಾಡಿಕೊಂಡೆ, ಬೇಗ ಆಗುತ್ತೆ ಅಂತ ಹೇಳಿ. ಸೊ ಇಷ್ಟನ್ನು ಹಾಕಿದ ನಂತರ ಇದಕ್ಕೆ ಉಪ್ಪು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ ಇದನ್ನೆಲ್ಲ. ಆಮೇಲೆ ಇದಕ್ಕೆ ರುಚಿಗೆ ನೀವು ಏನು ಬೇಕಾದ್ರೆ ಮಸಾಲೆ ಪೌಡರ್ಸನ್ನ ಹಾಕ್ಬೋದು, ಏನು ತೊಂದರೆ ಇಲ್ಲ. ಬಟ್ ನಾನಿಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಗೆ ಸ್ವಲ್ಪ ಕಾಳು ಮೆಣಸಿನ ಪುಡಿ ಇವೆರಡನ್ನು ಮಾತ್ರ ಹಾಕಿದೆ. ಅಂದರೆ ಪೌಡರ್ಸಲ್ಲಿ ಇವೆರಡನ್ನು ಮಾತ್ರ ಹಾಕಿದೆ. ನೀವು ಬೇಕಿದ್ದರೆ ಇದಕ್ಕೆ ಸ್ವಲ್ಪ ಲೈಟಾಗಿ ಗರಂ ಮಸಾಲ ಅಥವಾ ಚಾಟ್ ಮಸಾಲ ಎಲ್ಲ ಕೂಡ ಹಾಕ್ಕೋಬೋದು. ಬಟ್ ನಾನು ಇದನ್ನು ಡ್ರೈ ಫ್ರೂಟ್ಸ್ ಮಿಲ್ಕ್ ಶೇಕ್ ಜೊತೆ ಕೊಡ್ತಾ ಇರೋದ್ರಿಂದ ಈ ಸ್ಪೈಸಿ ಥರ ಎಲ್ಲ ಬೇಡ, ಸ್ವಲ್ಪ ಮೈಲ್ಡಾಗೆ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಇವೆರಡನ್ನು ಮಾತ್ರ ಮಿಕ್ಸ್ ಮಾಡಿಕೊಂಡೆ. ಆಮೇಲೆ ಇದಕ್ಕೆ ನಾನು ಮಯೋನೀಸ್ನ ಆ್ಯಡ್ ಮಾಡಿದೆ. ವೆಜ್ ಮಯೋನೀಸ್ ಬರುತ್ತಲ್ಲ ಎಗ್ಲೆಸ್, ಅದನ್ನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಎಕ್ಸ್ಟ್ರಾ ಒಂದು ಟೇಸ್ಟ್ ಕೊಡುತ್ತೆ. ಇದು ಕಂಪಲ್ಸರಿ ಅಂತ ಖಂಡಿತ ಇಲ್ಲ, ನಿಮ್ಮ ನಿಮ್ಮ ರುಚಿಗೆ ಬಿಟ್ಟಿದ್ದು. ಸೊ ಇದನ್ನೆಲ್ಲ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ನಿಮ್ಗೆ ಎಷ್ಟು ಬೇಕಂತ ನೋಡಿ ಹಾಕ್ಕೊಳ್ಳಿ. ನನಗೆ ಸ್ವಲ್ಪ ಡ್ರೈ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು, ಹಾಗಾಗಿ ನಾನು ಮತ್ತೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡಿಕೊಂಡೆ ಇದಕ್ಕೆ. ಸೊ ನಿಮ್ಗೆ ಎಷ್ಟು ಬೇಕು ನೋಡಿ ಇದನ್ನು ಆ್ಯಡ್ ಮಾಡ್ಕೊಳ್ಳಿ. ಈ ಒಂದು ರೀತಿ ಪ್ರಿಪೇರ್ ಮಾಡಿಕೊಂಡು ಮಕ್ಳಿಗೆ ಕೊಡೋದ್ರಿಂದ ಅವ್ರಿಗೆ ಇದನ್ನು ತಿನ್ನೋದ್ರಿಂದ ಹೊಟ್ಟೆ ಉರಿ ಆಗಲಿ, ಎದೆ ಉರಿ ಆಗಲಿ ಅಥವಾ ಯಾವುದೇ ರೀತಿ ಏನೂ ಬರೋದಿಲ್ಲ, ನಾವು ಏನೇ ಏನು ಮಸಾಲೆ ಪೌಡರ್ಸ್ ಹಾಕದೇ ಇರೋದ್ರಿಂದ. ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟು ಮಾಡಿದ್ರೆ ಅದು ಒಂದು ಬ್ರೆಡ್ ಒಳಗಡೆ ಇಡೋ ಒಂದು ಸ್ಯಾಂಡ್ವಿಚ್ ಸ್ಟಫಿಂಗ್ ಏನಿದೆ ಅದು ಪೂರ್ತಿಯಾಗಿ ರೆಡಿ ಆಗುತ್ತೆ.
ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಿದೆಯಲ್ಲ ಕಲರ್ಫುಲ್ಲಾಗಿ. ಸೊ ಈಗ ನೋಡಿ, ಆ ಬ್ರೆಡ್ ಎಲ್ಲ ತೆಗ್ದಿದ್ನಲ್ಲ ಸೈಡ್ಸ್ ಎಲ್ಲ, ಅದನ್ನು ತೊಗೊಂಡಿದ್ದೀನಿ. ನಾನು ಹೊರಗಡೆ ನಮ್ಮ ಮನೆ ಹಿತ್ತಲಲ್ಲಿ ಕುತ್ಕೊಂಡು ಇದನ್ನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಲೈಟಾಗಿ ಬಿಸಿಲಿತ್ತು, ಒಂಥರ ಚೆನ್ನಾಗಿತ್ತು ವೆದರು. ಸೊ ನೋಡಿ, ಇದಕ್ಕೆ ನಾನಿಲ್ಲಿ ಬೆಣ್ಣೆನ ಹಚ್ತಾ ಇದ್ದೀನಿ ನೀಟಾಗಿ. ನೋಡಿ, ಒಂದು ಸೈಡ್ ಬೆಣ್ಣೆನ ಹಚ್ಕೊಂಡೆ. ಸೊ ಅದೇ ರೀತಿ ಇನ್ನೊಂದು ಸ್ಲೈಸ್ಗೂ ಕೂಡ ಹಚ್ಕೊಳ್ತಾ ಇದ್ದೀನಿ ಬೆಣ್ಣೆನ ನೀಟಾಗಿ. ಬ್ರೆಡ್ ಆ್ಯಂಡ್ ಬಟರ್ ಅಂತಾರಲ್ಲ, ಅವೆರಡು ವೆರಿ ಗುಡ್ ಕಾಂಬಿನೇಷನ್ ಅಲ್ವಾ. ಸೊ ಇದಕ್ಕೆ ಬೆಣ್ಣೆ ಎಲ್ಲ ಹಚ್ಕೊಂಡೆ. ಈಗ ಇನ್ನೊಂದು ಸೈಡ್ಗೆ ನಾನಿಲ್ಲಿ ಗ್ರೀನ್ ಚಟ್ನಿನ ಹಚ್ಕೊಳ್ತಾ ಇದ್ದೀನಿ. ಇದ್ರ ಮೇಲ್ಗಡೆಗೆ ನೀವು ಬೆಣ್ಣೆ ಹಚ್ಚಿ ಗ್ರೀನ್ ಚಟ್ನಿ ಹಚ್ಚಬೇಕಂತ ಏನಿಲ್ಲ, ಡೈರೆಕ್ಟಾಗಿ ಕೂಡ ಇದನ್ನು ಹಾಕ್ಕೋಬೋದು. ನಾನೀಗ ಹಾಕ್ಕೊಳ್ತಿದ್ದೀನಿ, ತೋರಿಸ್ತಿದ್ದೀನಲ್ಲ ಆ ರೀತಿಯಾಗಿ. ಸೊ ನೋಡಿ, ಗ್ರೀನ್ ಚಟ್ನಿ ಒಂದಕ್ಕೆ ಹಾಕ್ಕೊಂಡೆ. ಇನ್ನೊಂದು ಸ್ಲೈಸ್ ಏನಿದೆಯಲ್ಲ, ಇದಕ್ಕೆ ನಾನಿಲ್ಲಿ ಹಾಟ್ ಆ್ಯಂಡ್ ಸ್ಪೈಸಿ ಅಂತ ಏನೋ ಬರುತ್ತಲ್ಲ, ಟೊಮೊಟೊ ಕೆಚಪ್ಪು ಖಾರ ಕೂಡ ಸ್ವೀಟ್ ಆ್ಯಂಡ್ ಸ್ಪೈಸಿ ಅಂದ್ಕೊಳ್ತೀನಿ. ಸೊ ಅದನ್ನು ಇದಕ್ಕೆ ನಾನು ಅಪ್ಲೈ ಮಾಡಿಕೊಂಡೆ. ಇದಕ್ಕೆ ಬೇಕಾದ್ರೆ ನೀವು ಇದ್ರ ಬದಲು ರೆಡ್ ಚಟ್ನಿ ಕೂಡ ಯೂಸ್ ಮಾಡ್ಬೋದು, ಅಥವಾ ಈ ಥರ ಸಾಸ್ ಟೊಮೊಟೊ ಕೆಚಪ್ ಕೂಡ ಹಾಕ್ಕೋಬೋದು. ಸೊ ಅವೆರಡು ಹಚ್ಚಿದ ನಂತರ ನಾನಿಲ್ಲಿ ಆ ಸ್ಟಫಿಂಗ್ ಏನು ರೆಡಿ ಮಾಡ್ಕೊಂಡಿದ್ದೆಲ್ಲ ಅದನ್ನು ಇದ್ರ ಮೇಲ್ಗಡೆಗೆ ನೀಟಾಗಿ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕು ಕ್ವಾಂಟಿಟಿ ಅಂತ ನೋಡಿ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಇದನ್ನು ನೋಡ್ತಾ ನೋಡ್ತಾ ಇನ್ನೂ ಹಸಿವು ಜಾಸ್ತಿ ಆಗೋಗಿತ್ತು ನಮಗೆಲ್ಲ. ಸೊ ಇದ್ರ ಮೇಲ್ಗಡೆಗೆ ನಾನೊಂದು ಚೀಸ್ ಸ್ಲೈಸ್ ಇಡ್ತಾ ಇದ್ದೀನಿ. ಇದೊಂದು ಎಕ್ಸ್ಟ್ರಾ ಫ್ಲೇವರ್ ಕೊಡುತ್ತೆ, ಹಾಗೆ ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರಲ್ವ, ಹಾಗಾಗಿ. ಸೊ ಅದ್ರ ಮೇಲೆ ಇನ್ನೊಂದು ಬೆಣ್ಣೆ ಹಚ್ಚಿದ್ದೀನಲ್ಲ, ಅದು ರೆಡ್ ಸಾಸ್ ಎಲ್ಲ ಹಚ್ಚಿದ್ದೀನಲ್ಲ, ಅದನ್ನು ಮೇಲೆ ಬ್ರೆಡ್ ಸ್ಲೈಸ್ ಇಡ್ತಾ ಇದ್ದೀನಿ. ಸೊ ನೋಡಿ, ಇದು ರೆಡಿ ಆಯಿತು. ಇದೇ ರೀತಿ ನಿಮ್ಗೆ ಎಷ್ಟು ಬೇಕೋ ಎಲ್ಲವನ್ನು ಇದೇ ರೀತಿ ಮಾಡ್ಕೊಳ್ಳಿ. ಆಮೇಲೆ ಒಂದು ಫ್ರೈಯಿಂಗ್ ಪ್ಯಾನ್ ಮೇಲೆ ಸ್ವಲ್ಪ ಬೆಣ್ಣೆನ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಆ ಬೆಣ್ಣೆ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಆಲ್ರೆಡಿ ನಾನೀಗ ಕೆಳಗಡೆ ಆ ಬ್ರೆಡ್ ಕೆಳಗಡೆ ಒಂದು ಸ್ಲೈಸಿಗೆ ಬೆಣ್ಣೆ ಹಾಕಿದ್ದೀನಿ, ಆದರೂ ಒಂದು ಸ್ವಲ್ಪ ಹಾಕ್ಕೊಂಡೆ. ನೋಡಿ, ಇದನ್ನೀಗ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಹೇಗೆ ಅಂದರೆ ಅದು ಗೋಲ್ಡನ್ ಬ್ರೌನ್ ಕಲರ್ ಟೈಪ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಇದನ್ನು ರೋಸ್ಟ್ ಮಾಡ್ಕೊಳ್ಳಿ. ನೀವು ಬೆಣ್ಣೆ ಮೇಲೆ ಹಚ್ಚಿರಲಿಲ್ಲ ಅಂದರೆ ಈ ಸಮಯದಲ್ಲಿ ಬ್ರೆಡ್ ಮೇಲೆ ಬೆಣ್ಣೆ ಹಚ್ಚಿದರೆ ಚೆನ್ನಾಗಿರುತ್ತೆ. ಸೊ ಇದನ್ನು ಹಿಂಗೆ ನೀವು ತಿರುಗಿಸಿ ಹಾಕುವಾಗಲೂ ಕೂಡ ತುಂಬ ಕೇರ್ಫುಲ್ಲಾಗಿ ತಿರುಗಿಸಿ ಹಾಕಬೇಕು, ಇಲ್ಲಾಂದರೆ ಅದು ಓಪನ್ ಆಗಿಬಿಡುತ್ತೆ, ಅಥವಾ ನೀವು ಅದೇನು ಸಪ್ರೇಟ್ ಆಗಿಬಿಡುತ್ತೆ. ಹಾಗಾಗಿ ನೀವು ಇದನ್ನು ಓವನಲ್ಲಿ ಕೂಡ ಮಾಡ್ಬೋದು. ನನ್ನ ಮಕ್ಕಳು ಮಾಡಿಕೊಂಡ್ರೆ ಓವನಲ್ಲೇ ಮಾಡ್ತಾರೆ, ಬಟ್ ನಾನು ಓವನ್ ಇಲ್ಲದೇ ಇರೋರಿಗೂ ಇದು ಹೇಗೆ ಮಾಡೋದಂತ ಗೊತ್ತಾಗಬೇಕಂತ ಹೇಳಿ ನಾನು ಫ್ರೈಯಿಂಗ್ ಪ್ಯಾನಲ್ಲೇ ಮಾಡ್ತಾಯಿದ್ದೀನಿ. ಸೊ ನೋಡಿ, ಇನ್ನೊಂದು ಸೆಟ್ಟನ್ನು ಕೂಡ ನಾನು ಹೀಗೆ ಮಾಡ್ತಾಯಿದ್ದೀನಿ. ಇದಕ್ಕೆ ಬೆಣ್ಣೆ ನಾನು ಅಪ್ಲೈ ಮಾಡಿರಲಿಲ್ಲ, ಹಾಗಾಗಿ ಈಗ ನಾನು ಮೇಲಿಂದ ಅಪ್ಲೈ ಮಾಡ್ತೀನಿ. ಕೆಳಗಡೆಗೆ ಹೇಗೂ ನಾನು ಪ್ಯಾನ್ಗೆ ಹಾಕಿದ್ದೀನಲ್ವ, ಆ ಬೆಣ್ಣೆನೇ ಆಗುತ್ತೆ ಈಗ ಸದ್ಯಕ್ಕೆ. ನೆಕ್ಸ್ಟು ಅದನ್ನು ಫ್ಲಿಪ್ ಮಾಡಿದಾಗ ಇನ್ನೊಂದು ಸಲ ಹಚ್ಕೊಳ್ಳೋಣ. ನೋಡಿ, ನೀಟಾಗಿ ಈ ರೀತಿ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ ಬೆಣ್ಣೆ. ಬೆಣ್ಣೆ ನಿಜ ಎಕ್ಸ್ಟ್ರಾ ರುಚಿ ಕೊಡುತ್ತೆ ಸೀರಿಯಸ್ಲಿ. ಸೊ ನೋಡಿ, ಇದು ಆ ಕಡೆ ಸ್ವಲ್ಪ ಫ್ರೈ ಆಗ್ತಾಯಿದೆ ಅಂದಾಗ ಇದನ್ನು ಈ ಕಡೆ ವಾಪಸ್ ತಿರುಗಿಸಿ ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಈ ಕಡೆ ಸೈಡ್ ಬೆಣ್ಣೆ ನಾವು ಹಾಕಿರಲಿಲ್ಲ ಅಲ್ವಾ, ಪ್ಯಾನಿಗೆ ಮಾತ್ರ ಹಾಕಿದ್ವಿ.
ಸೊ ಆ ಕಡೆಯೂ ಬೆಣ್ಣೆ ಹಾಕಿ ಎರಡು ಕಡೆಯೂ ಈಕ್ವಲ್ಲಾಗಿ ರೋಸ್ಟ್ ಆಗೋ ಥರ ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳಿ, ಹೈ ಫ್ಲೇಮ್ ಇಟ್ಕೋಬೇಡಿ, ಓವರ್ ಕ್ರಿಸ್ಪ್ ಆಗಿಬಿಡುತ್ತೆ, ಅದು ತಿನ್ನೋಕ್ಕಾಗಲ್ಲ ಮತ್ತು ಸಾಫ್ಟ್ ಆಗಲ್ಲ ಅದು. ನೋಡಿ ಅಷ್ಟಾದರೆ ಸಾಕಾಗತ್ತೆ. ಹೀಗೆ ನೋಡಿ ನಾನೀಗ ಮೂರು ಸ್ಲೈಸು ಸದ್ಯಕ್ಕೆ ಮಾಡಿಕೊಟ್ಟೆ ಮಕ್ಕಳಿಗೆ. ಸೊ ನೋಡಿ ತುಂಬ ಚೆನ್ನಾಗಾಗಿತ್ತು, ನೋಡೋಕ್ಕೂ ಸಖತ್ತಾಗಿ ಕಾಣ್ತಿದೆ ಅಲ್ವಾ, ಆ ಚೀಸೆಲ್ಲ ಹೊರಗಡೆ ಬಂದಿತ್ತು. ಸೊ ಈಗ ಅದು ಸೋಕಾಗಿರೋವಂಥ ಡ್ರೈ ಫ್ರೂಟ್ಸು ಅದೇ ಹಾಲಿನ ಜೊತೆಗೆ ನಾನಿಲ್ಲಿ ಜ್ಯೂಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ, ಒಳ್ಳೆ ಪರಿಮಳ ಬರ್ತಾಯಿತ್ತು ಗೊತ್ತಾ, ಕೇಸರಿ ಹಾಕಿರೋದ್ರಿಂದ ಒಳ್ಳೆ ಪರಿಮಳ ಬರ್ತಾಯಿತ್ತು. ನೋಡಿ ಚೆನ್ನಾಗಿ ನೆಂದಿದೆ ಡ್ರೈ ಫ್ರೂಟ್ಸು, ಚೆನ್ನಾಗಿ ಅದು ಗ್ರೈಂಡ್ ಆಗೋ ರೀತಿ ಆಗುತ್ತೆ. ಬಟ್ ಅದು ಎಷ್ಟೇ ಚೆನ್ನಾಗಿ ನೆಂದಿದ್ರೂ ಕೂಡ ನೀವು ಅದನ್ನು ಪೂರ್ತಿ ನುಣ್ಣಗೆ ರುಬ್ಕೋಬಾರ್ದು. ಸೊ ನೋಡಿ ಐಸ್ ಕ್ಯೂಬ್ಸ್ ಕೂಡ ಇಲ್ಲಿ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ನಾನಿಲ್ಲಿ ಎರಡು ಬಾಳೆಹಣ್ಣು ಹಾಕ್ಕೊಂಡಿದ್ದೀನಿ, ಎಕ್ಸ್ಟ್ರಾ ಒಂದು ಪ್ರೋಟೀನ್ಸ್ ಇರುತ್ತೆ ಅಂತ ಹೇಳಿ. ಸೊ ನೋಡಿ ಒಂದ್ಸಲಿ ಗ್ರೈಂಡ್ ಮಾಡಿಕೊಂಡೆ, ಈಗ ಎಷ್ಟು ತಿಕ್ಕಾಗಿದೆ ನೋಡಿ. ಇಷ್ಟು ರುಬ್ಕೊಂಡ್ರೆ ಸಾಕಾಗತ್ತೆ, ಇನ್ನೂ ನುಣ್ಣಗೆ ಮಾಡ್ಕೋಬಾರ್ದು ಇದನ್ನು. ಸೊ ಈಗ ಇದು ತುಂಬ ಗಟ್ಟಿ ಇರೋದ್ರಿಂದ ಇದಕ್ಕೆ ಹಾಲು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕೆನೆ ಸಮೇತ ನಾನಿಲ್ಲಿ ಸೇರಿಸಿ ಹಾಕ್ತಾಯಿದ್ದೀನಿ. ಸ್ವೀಟ್ಗೆ ಖರ್ಜೂರ ಯೂಸ್ ಮಾಡಿರ್ತೀನಲ್ಲ ಅದೇ ಸಾಕಾಗತ್ತೆ. ನಿಮಗೆ ಬೇಕು ಅಂದರೆ ಸ್ವಲ್ಪ ಶುಗರ್ನ ನೀವು ಆ್ಯಡ್ ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ. ಅಥವಾ ಜೇನುತುಪ್ಪ ಕೂಡ ಹಾಕ್ಕೋಬೋದು. ನೋಡಿದ್ರಾ, ಇಲ್ಲೀಗ ಬ್ರೆಡ್ ಸ್ಯಾಂಡ್ವಿಚ್ ರೆಡಿ ಆಯಿತು. ಹಾಗೆ ಹೆಲ್ದಿ ಆ್ಯಂಡ್ ಟೇಸ್ಟಿ ಆಗಿರುವಂತಹ ಡ್ರೈ ಫ್ರೂಟ್ಸ್ ಮಿಲ್ಕ್ ಶೇಕ್ ಕೂಡ ರೆಡಿಯಾಗೇ ಹೋಯಿತು. ಎಷ್ಟು ಬೇಗ ರೆಡಿ ಆಯ್ತಲ್ವಾ. ನಾವು ಹೊರಗಡೆ ಹೋಗಿ ಬಂದಿದ್ದರಿಂದ ಅದು ಕಾಯೋ ಅಂಥ ಟೈಮೇ ನಮಗೇನು ಅದು ಗೊತ್ತೇ ಆಗಲಿಲ್ಲ, ಅಷ್ಟು ಬೇಗ ರೆಡಿ ಆಯಿತು. ಮನೇಲಿದ್ದರೆ ವೆಯ್ಟ್ ಮಾಡ್ತಾ ಇರ್ತೀವಿ ಯಾವಾಗ ಕಾ ನೆನೆಯುತ್ತೆ ಸಾಕಾ ಅಂತ ಹೇಳಿ. ಸೊ ನೋಡಿ ಇದ್ರ ಮೇಲೆ ಸ್ವಲ್ಪ ಕಟ್ ಮಾಡಿರೋ ಬಾದಾಮ್ ಹಾಗೆ ಕೇಸರಿ ದಳಗಳನ್ನ ಹಾಕಿದ್ದೀನಿ. ಸೊ ಸಖತ್ತಾಗಿರೋ ಬ್ರೆಡ್ ಸ್ಯಾಂಡ್ವಿಚ್ ಹಾಗೆ ಏನು ಡ್ರೈ ಫ್ರೂಟ್ಸ್ ಮಿಲ್ಕ್ ಶೇಕ್ ನಿನ್ನೆ ಬೆಳಗ್ಗೆ ಅಂದರೆ Sunday ಬೆಳಗ್ಗೆಯ ಬ್ರೇಕ್ಫಾಸ್ಟ್ಗೆ ರೆಡಿ ಆಗೇ ಹೋಯಿತು. ತುಂಬ ಚೆನ್ನಾಗಿತ್ತು, ಸಖತ್ತಾಗಿತ್ತು, ಒಳ್ಳೆ ಕಾಂಬಿನೇಷನ್ ಕೂಡ. ಹಾಗೆ ಇದು Sunday ಮಾತ್ರ ಈ ಥರ ತಗೊಳ್ಳೋಕೆ ಸಾಧ್ಯ ಆಗುತ್ತೆ, ಇಲ್ಲ ಯಾವ್ದಾದ್ರು ಈವ್ನಿಂಗ್ ಆದರೂ ತೊಗೋಬೋದು, ತೊಂದರೆ ಇಲ್ಲ. ಸೊ ಇಷ್ಟಾಯಿತು. ಇಷ್ಟಾದ ನಂತರ ನನ್ನ ಮಗಳಿಗೆ ತಲೆಗೆ ಎಣ್ಣೆ ಹಾಕೋಣ ಅಂತ ಹೇಳಿ, ಯಾಕಂದರೆ ವೀಕ್ಲಿ ಒನ್ಸ್ ಅಷ್ಟೇ ನಮ್ಗೆ ಟೈಮ್ ಸಿಕ್ಕತ್ತೆ ಚೆನ್ನಾಗಿ ಎಣ್ಣೆ ಹಾಕೋದಕ್ಕೆ, ವೀಕ್ ಡೇಸ್ ಎಲ್ಲ ಫುಲ್ ಹಾಕೋದಕ್ಕಾಗಲ್ಲ. ಹಾಗಾಗಿ ಒಂದು ಸಿಂಪಲಾಗಿ ಒಂದು ಸ್ವಲ್ಪ ಎಣ್ಣೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನಿಲ್ಲಿ ಒಂದು ಬೌಲ್ಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಬಿಸಿಗೆ ಇಡ್ತಾ ಇದ್ದೀನಿ ಇದನ್ನು. ನಾನು ಆ್ಯಕ್ಚುಲಿ ತಲೆಗೆ ಹಾಕೋ ಎಣ್ಣೆನ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ, ಖಾಲಿಯಾಗಿ ಸುಮಾರು ದಿನ ಆಗಿತ್ತು, ಹಾಗಾಗಿ ಇನ್ಸ್ಟೆಂಟಾಗಿ ಮಾಡ್ಕೊಳ್ತೀನಿ. ಅದಕ್ಕೆ ಸ್ವಲ್ಪ ಒಂದು ಹತ್ತರಿಂದ ಹದಿನೈದು ಎಸಳು ಕರಿಬೇವಿನ ಎಲೆನ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಮೆಂತೆ ಕಾಳನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇವೆರಡು ಕೂದಲಿಗೆ ಎಷ್ಟು ಒಂದು ಅತ್ಯವಶ್ಯಕವಾದದ್ದು ಅಂತ ನಿಮಗೆ ಗೊತ್ತಿರುತ್ತೆ. ನಮ್ಮನೆಯಲ್ಲಿ ಹರಳೆಣ್ಣೆ ಉಪಯೋಗ ಇಲ್ಲ, ಮಾಡಿದ್ರೂ ಕೂಡ ತುಂಬಾ ಅಪರೂಪ. ನೀವೇನಾದರೂ ಹರಳೆಣ್ಣೆ ಯೂಸ್ ಮಾಡ್ತೀರಾ ಅಂದರೆ ಇದು ಈ ಟೈಮ್ನಲ್ಲಿ ಅದನ್ನು ಕೂಡ ಹಾಕ್ಕೊಳ್ಳಿ. ಸೊ ಇದನ್ನು ಆದಷ್ಟು ಕಡಿಮೆ ಉರಿನಲ್ಲಿ ಸ್ವಲ್ಪ ಚೆನ್ನಾಗಿ ಕುದಿಯೋದಕ್ಕೆ ಬಿಡಿ. ಹಾಗೆ ಇದನ್ನು ಮಿಕ್ಸ್ ಮಾಡಿ ಒಮ್ಮೆ. ಆ ಮೆಂತೆ ಕಾಳು ಹಾಗೆ ಕರಿಬೇವಿನ ಸೊಪ್ಪಲ್ಲಿ ಏನೊಂದು ಸಾರ ಇರುತ್ತೆ, ಅಂಶ ಇರುತ್ತೆ, ಅದು ಆ ಎಣ್ಣೆಗೆ ಚೆನ್ನಾಗಿ ಬಿಟ್ಕೋಬೇಕು. ಸೊ ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ.
ಅಕಸ್ಮಾತ್ ನೀವು ಇದು ಎಣ್ಣೆ ಉಳಿದಿರುತ್ತೆ ರೆಡಿ ಆದಮೇಲೆ ಅಂತಂದರೆ ಅದನ್ನು ರೀಹೀಟ್ ಮಾಡುವಾಗ ಡಬಲ್ ಬಾಯ್ಲರ್ ಮೆಥಡನ್ನ ಯೂಸ್ ಮಾಡಿ, ಅಂದರೆ ಒಂದು ಪಾತ್ರೆಯಲ್ಲಿ ಬಿಸಿ ನೀರು ಹಾಕಿ ಅದರಲ್ಲಿ ಇದನ್ನಿಟ್ಟು ಬಿಸಿ ಮಾಡ್ಕೊಳ್ಳಿ. ಸ್ವಲ್ಪ ತಣ್ಣಗಾಗಲಿ, ಅಲ್ಲಿ ತನಕ ಬೇರೆ ಕೆಲಸ ನೋಡ್ಕೊಂಬರೋಣ ಬನ್ನಿ. ನೋಡಿ, ನಮ್ಮ ಬೆಕ್ಕಣ್ಣ ಆರಾಮಾಗಿ ಮಲಗಿದೆ. ರಾತ್ರಿ ಎಲ್ಲ ಅದು ಎದ್ದಿರುತ್ತೆ. ಸೊ ಹಾಗಾಗಿ ಹಗಲೊತ್ತು ಒಳ್ಳೆ ನಿದ್ದೆ ಹೊಡಿತಿರುತ್ತೆ. ಇದು ನೋಡಿ ನಮಗೂ ಮಲ್ಕೋಬೇಕು ಅಂತ ಅನ್ನಿಸ್ತಿರುತ್ತೆ. ಆ ರೀತಿ ಇದು ಡೀಪ್ ಸ್ಲೀಪ್ಗೆ ಹೋಗಿರುತ್ತೆ ಫುಲ್ಲು. ಇದ್ರದ್ದು ತಿಂಡಿ ಎಲ್ಲ ಆಯಿತು, ಹಾಲೆಲ್ಲ ಕುಡಿತು, ಈಗ ಆರಾಮಾಗಿ ನಿದ್ದೆ ಮಾಡ್ತಾ ಇದೆ. ಅದ್ರ ಲೈಫ್ ಎಷ್ಟು ಆರಾಮಲ್ವ, ಯಾವ ಟೆನ್ಷನ್ ಇಲ್ಲ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಏನೂ ಇಲ್ಲ. ಸೊ ನಮ್ಮ ಕಾಫಿ ಗಿಡದಲ್ಲಿ ಕಾಫಿ ಎಲ್ಲ ಅದು ಬೀಜ ಏನಿದೆ ಎಲ್ಲ ಹಣ್ಣಾಗಿಬಿಟ್ಟಿತ್ತು. ಹಣ್ಣಾಗಿ ಫುಲ್ ಡ್ರೈ ಆಗಿತ್ತು. ನಾನು ಅದು ಹಣ್ಣು ಪೂರ್ತಿ ಆದಾಗಿಂದನೇ ಕೀಳಬೇಕು ಅಂತ ಅಂದ್ಕೊಳ್ತಿದ್ದೆ, ಬಟ್ ಟೈಮೇ ಸಾಕಾಗ್ತಿರ್ಲಿಲ್ಲ. ಸೊ ಹಾಗಾಗಿ ಇನ್ನು ಬಿಟ್ಟರೆ ಆಗೋದಿಲ್ಲ ಅಂತ ಹೇಳಿ ಇವತ್ತೆಲ್ಲ ಅದು ಹಣ್ಣೇನಾಗಿತ್ತು ಅದನ್ನೆಲ್ಲ ನಾನು ಬೀಜಗಳನ್ನೆಲ್ಲ ಕಿತ್ತಿಡ್ತಾಯಿದ್ದೀನಿ. ಇದೊಂದು ಸ್ವಲ್ಪ ಸ್ವಲ್ಪ ಸಿಕ್ಕತ್ತೆ, ಒಂದೇ ಗಿಡ ಸುಮ್ಮನೆ ನಾವು ಹಾಕಿರೋದು, ಅದೇನು ಸಿಕ್ಕತ್ತೆ ಅದನ್ನೆಲ್ಲ ನಾನು ಹಾಗೆ ಇಟ್ಕೊಳ್ತೀನಿ. ಸೊ ಪೌಡರ್ ಮಾಡಿಸುವಾಗ ಅದನ್ನು ಸೇರಿಸಿ ಪೌಡರ್ ಮಾಡಿಸಿದ್ರೆ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ ಅಂತ ಹೇಳಿ. ಸೊ ಹಾಗಾಗಿ ಎಷ್ಟು ಸಿಕ್ತು ಅಂತ ನಿಮಗೆ ತೋರಿಸ್ತೀನಿ. ಒಂದೇ ಒಂದು ಗಿಡ ಇರೋದು, ಒಂದೇ ಗಿಡದಲ್ಲಿ ಎಷ್ಟು ಸಿಕ್ಕತ್ತೆ ಅಂದರೆ ಪ್ರತಿ ಸಲ ತುಂಬಾ ಸಿಗ್ತಾ ಇರುತ್ತೆ. ಸೊ ನೋಡಿ, ಅಂತೂ ಇಂತೂ ಇವತ್ತು ಮುಹೂರ್ತ ಬಂತು. ಅದಕ್ಕೆ ತುಂಬ ಟೈಮಿಂದ ಅಂದ್ಕೊಳ್ತಾನೆ ಇದೆ. ಫುಲ್ಲು ಅದು ನೋಡೋದಕ್ಕಂಥರ ಖುಷಿ ಕೊಡ್ತಿರುತ್ತೆ ಕೆಂಪು ಹಣ್ಣಾದಾಗ. ಆವಾಗಿಂದ ಪ್ಲ್ಯಾನ್ ಮಾಡ್ತಾ ಇರ್ತೀನಿ ಕೀಳಬೇಕಂತ, ಟೈಮೇ ಆಗಿರಲಿಲ್ಲ. ನೋಡಿ ಈ ರೀತಿ ಆಗಿರುತ್ತೆ. ಎಷ್ಟೊಂದು ಅದು ಓಪನ್ ಕೂಡ ಆಗಿಬಿಟ್ಟಿದೆ. ನಾನು ಅದನ್ನು ಹಾಗೆ ಬಿಟ್ಟು ಬಿಟ್ಟು ನೋಡಿ ಇಷ್ಟು ಕಾಫಿ ಬೀಜಗಳು ಹಣ್ಣಾಗಿದ್ದು ಸಿಕ್ಕಿದೆ. ಇದನ್ನು ಚೆನ್ನಾಗಿ ಡ್ರೈ ಮಾಡಿ ಇಟ್ಕೊಳ್ತೀನಿ. ಸೊ ಇಷ್ಟೆಲ್ಲ ಮಾಡೋ ತನಕ ಎಣ್ಣೆ ಸ್ವಲ್ಪ ತಣ್ಣದಿತ್ತು. ಹಾಗೆ ಅಡುಗೆಗೆ ಏನೇನು ಬೇಕು ಅದನ್ನು ಕೂಡ ತರಕಾರಿ ಎಲ್ಲ ಹೆಚ್ಚಿಟ್ಟು ಬಂದಿದ್ದೆ. ಸೊ ಅದು ಇನ್ನೂ ಹೂ ಬೆಚ್ಚಗಿರುತ್ತೆ ಎಣ್ಣೆ, ಆವಾಗಲೇ ನನ್ನ ಮಗಳ ತಲೆ ಕೂದಲಿಗೆ ಹಾಕೋಣ ಅಂತ ಹೇಳಿ ತಗೊಳ್ತಾ ಇದ್ದೀನಿ. ಹಾಗೆ ಅದು ಕರ್ಬೇವಿನ ಸೊಪ್ಪನ್ನೆಲ್ಲ ಚೆನ್ನಾಗಿ ಅದರಲ್ಲೇ ಹಿಸುಕಬೇಕು. ಹೇಗೂ ತಲೆ ಸ್ನಾನ ಮಾಡಿಸೋದ್ರಿಂದ ತೊಂದರೆ ಇಲ್ಲ, ತಲೆಗೆ ಒಳ್ಳೆಯ ಒಂದು ಪೌಷ್ಟಿಕಾಂಶತೆ ದೊರಕತ್ತೆ. ಸೊ ಎಣ್ಣೆನ ಯಾವತ್ತೂ ಹಾಕುವಾಗ ನೆತ್ತಿಗೆ ಚೆನ್ನಾಗಿ ಹಾಕಬೇಕು. ಮೊದಲಿಗೆ ನೆತ್ತಿನೇ ನಮಗೊಂಥರ ಹೀಟ್ ಆಗಿರೋ ಥರ ಇರುತ್ತೆ. ಹಾಗಾಗಿ ನೀವು ತಲೆ ಕೂದಲಿಗೆಲ್ಲ ಎಣ್ಣೆ ಹಾಕದೆ ಇದ್ದರೂ ಪರವಾಗಿಲ್ಲ, ಆವಾಗವಾಗ ನೆತ್ತಿಗಂತೂ ರೆಗ್ಯುಲರಾಗಿ ಹಾಕ್ತಾ ಇರಬೇಕು. ಆವಾಗ ಸ್ವಲ್ಪ ಕಣ್ಣುರಿ ಬರೋದು, ಹಾಗೆ ತಲೆನೋವು ಬರೋದು ಎಲ್ಲ ಕಮ್ಮಿ ಆಗ್ತಿರುತ್ತೆ. ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರಾ ಮಾಡಿ, ನಿಮಗೆ ಯಾವುದು ಒಗ್ಗಿರುತ್ತೆ. ಕೆಲವರು ಕೊಬ್ಬರಿ ಎಣ್ಣೆ ಯೂಸ್ ಮಾಡಲ್ಲ, ಹರಳೆಣ್ಣೆ ಮಾತ್ರ ಯೂಸ್ ಮಾಡ್ತಾರೆ, ಅಥವಾ ಕೆಲವರು ಕೊಬ್ಬರಿ ಎಣ್ಣೆ ಮಾತ್ರ ಯೂಸ್ ಮಾಡ್ತಾರೆ. ಹೀಗೆ ನಿಮ್ಮ ನಿಮ್ಗೆ ಯಾವುದು ಅಭ್ಯಾಸ ಇರುತ್ತೆ, ಯಾವುದು ನಿಮ್ಮ ದೇಹಕ್ಕೆ ಒಗ್ಗಿರುತ್ತೆ ಇಷ್ಟು ವರ್ಷಗಳಿಂದ ಅದನ್ನು ಮಾತ್ರ ಯೂಸ್ ಮಾಡಿ. ಸೊ ನೋಡಿ, ಇದು ತುದಿವರೆಗೂ ಚೆನ್ನಾಗಿ ಹಚ್ಚಬೇಕು. ತಲೆ ಕೂದಲಿನ ತುದಿ ಮಾತ್ರ ಫುಲ್ ಡ್ರೈ ಆಗೋಗಿರುತ್ತೆ. ಪಾಪ ವೀಕ್ ಡೇಸಲ್ಲಿ ಮಕ್ಕಳಿಗೆ ನಾವು ಪೂರ್ತಿಯಾಗಿ ಚೆನ್ನಾಗಿ ತಲೆಗೆ ಎಲ್ಲ ಎಣ್ಣೆ ಹಚ್ಚಿ ಮಸಾಜ್ ಮಾಡೋದಕ್ಕೆ ಆಗ್ತಾ ಇರಲ್ಲ. ಸೊ ಹಾಗಾಗಿ ವೀಕೆಂಡ್ಸಲ್ಲಾದರೂ ಟೈಮ್ ಸಿಕ್ಕತ್ತಲ್ಲ ಅನ್ನೋ ಕಾರಣಕ್ಕೆ ಇವತ್ತು ಎಣ್ಣೆ ಹಾಕ್ತಾ ಇರ್ತೀನಿ. ಹಾಕಿ ಒಂದು ಟೂ ಟು ತ್ರೀ ಅವರ್ಸ್ ಹಾಗೆ ಬಿಟ್ಬಿಟ್ರೆ ಅದೆಲ್ಲ ಚೆನ್ನಾಗಿ ಹೀರ್ಕೊಂಡಿರುತ್ತೆ. ಕೂದಲು ಕೂಡ ಚೆನ್ನಾಗಿ ಒಂಥರ ಎಣ್ಣೆ ಹೀರ್ಕೊಂಡು ಚೆನ್ನಾಗಾಗಿರುತ್ತೆ, ಸಾಫ್ಟ್ ಕೂಡ ಆಗಿರುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಕೂದಲಿಗೆಲ್ಲ ಎಣ್ಣೆ ಹಾಕ್ತಾಯಿದ್ದೀನಿ. ಆಮೇಲೆ ಎಣ್ಣೆ ಹಾಕಿದ ತಕ್ಷಣ ತಲೆ ಕೂದಲನ್ನು ಬಾಚಬಾರ್ದು ಯಾವುದೇ ಕಾರಣಕ್ಕೂ. ಒಂದು ರಾಂಗ್ ಕಾನ್ಸೆಪ್ಟ್ ಅಂತ ಹೇಳಿದ್ರೆ, ಕೆಲವರು ಎಣ್ಣೆ ಹಾಕ್ತಿದ್ದಂಗೆ ತಲೆ ಬಾಚ್ಬಿಡ್ತಾರೆ. ಓ, ಈ ಎಣ್ಣೆ ಯೂಸ್ ಮಾಡಿದೆ ಅದಕ್ಕೆ ತಲೆ ಕೂದಲು ಉದುರ್ತಾ ಇದೆ, ಅಥವಾ ಆ ಎಣ್ಣೆ ಸೆಟ್ಟಾಗಿಲ್ಲ ಅದಕ್ಕೆ ತಲೆ ಕೂದಲು ಉದುರುತ್ತಿದೆ, ಅಥವಾ ಏನೋ ಒಂದು ಹೇರ್ ಆಯಿಲ್ ಮಾಡಿಕೊಂಡೆ ಅದು ಸೆಟ್ಟಾಗಿಲ್ಲ ಹಾಗಾಗಿ ತಲೆ ಕೂದಲು ಉದುರುತ್ತಿದೆ, ಈ ಥರ ಎಲ್ಲ ಹೇಳ್ತಾರೆ. ಅದು ಯಾಕೆ ಅಂತ ಹೇಳಿದ್ರೆ, ಅದು ತಲೆಗೆ ಎಣ್ಣೆ ಮಾಡ್ಕೊಂಡಿರ್ತೀವಲ್ಲ ಆ ಎಣ್ಣೆಯಿಂದ ಅಂತೂ ಖಂಡಿತ ಅಲ್ಲ. ನಾವು ಎಣ್ಣೆ ಹಾಕಿ ತುಂಬ ಓವರಾಗಿ ಮಸಾಜ್ ಮಾಡಿಬಿಡೋದು, ಓವರಾಗಿ ಅದನ್ನು ಎಳೆದಾಡೋದು, ಆ ಥರ ಎಲ್ಲ ಮಾಡೋದು ಮಾಡಬಾರ್ದು. ಲೈಟಾಗಿ ಮಸಾಜ್ ಕೊಡಬೇಕು ಮಕ್ಕಳಿಗೆ ಅಥವಾ ದೊಡ್ಡವ್ರಿಗೆ ಯಾರಿಗೆ ಮಾಡಿದ್ರು ಅವ್ರಿಗೆ ರಿಲ್ಯಾಕ್ಸಿಂಗ್ ಥರ ಇರಬೇಕು, ಅದು ಹಿಂಸೆ ಥರ ಆಗಬಾರ್ದು. ಆಮೇಲೆ ತಕ್ಷಣ ತಲೆ ಬಾಚ್ಬಿಡೋದು ಮಾಡಬಾರ್ದು. ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಆದ್ರೂ ಗ್ಯಾಪ್ ಬಿಡಬೇಕು. ಇಲ್ಲಾಂದರೆ ನಾವು ಹಾಕಿರೋ ಎಣ್ಣೆ ಎಲ್ಲ ಬಾಚಣಿಗೆಗೆ ಬಂದುಬಿಡುತ್ತೆ ಒಂದು. ಇನ್ನೊಂದು ಪಾಯಿಂಟ್ ಏನಂತ ಹೇಳಿದ್ರೆ, ನಾವು ಚೆನ್ನಾಗಿ ಸ್ವಲ್ಪ ಮಸಾಜ್ ಕೊಟ್ಟಿರ್ತೀವಿ ಬೆರಳೆಲ್ಲ ಹಾಕಿ ತಲೆಯಲ್ಲಿ, ಅದು ರೂಟ್ಸ್ ವೀಕ್ ಆಗಿಬಿಡುತ್ತೆ. ನಾವು ಇಮ್ಮಿಡಿಯೇಟಾಗಿ ಬಾಚಿದ್ರೆ ಎಲ್ಲ ಕೂದಲು ಉದುರು ಬಿಡುತ್ತೆ. ಸೊ ಹಾಗಾಗಿ ನೋಡಿಕೊಂಡು ನಿಧಾನಕ್ಕೆ ತಲೆ ಕೂದಲು ತುದಿಯಿಂದ ಸಿಕ್ಬಿಡಿಸ್ಕೊಂಡು ಮೇಲವರೆಗೂ ಬಂದು ನೀಟಾಗಿ ತಲೆ ಕೂದಲು ಸಿಕ್ಬಿಡ್ಸೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಆಗ ಕೂದಲು ಕೂಡ ಉದುರಲ್ಲ, ಹಾಗೆ ಚೆನ್ನಾಗಿ ಕೂಡ ಇರುತ್ತೆ ಕೂದಲು. ಸೊ ಇದನ್ನು ಡೈಲಿ ಅಂದರೆ ವೀಕೆಂಡ್ಸಲ್ಲಿ ಒಂದು ದಿನ, ವಾರಕ್ಕೆ ಒಂದು ದಿನ ಆದರೂ ಈ ರೀತಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸ್ವಲ್ಪ ಆದರೂ ಟೈಮ್ ಕೊಟ್ಟು ಮಕ್ಕಳು ಮಕ್ಕಳಿಗೆ ಸ್ವಲ್ಪ ತಲೆ ಕೂದಲಿಗೆ ಎಣ್ಣೆ ಹಾಕಿ ಸಿಕ್ಬಿಡಿಸಿ ಸ್ವಲ್ಪ ಅವ್ರಿಗೆ ಒಂದು ಪ್ಯಾಂಪರಿಂಗ್ ಥರನೂ ಆಗುತ್ತೆ, ಹಾಗೆ ಒಂಥರ ಅವ್ರಿಗೆ ರಿಲ್ಯಾಕ್ಸಿಂಗ್ ಕೂಡ ಆಗಿರುತ್ತೆ. ಅವ್ರಿಗೂ ಒಂಥರ ಟೆನ್ಷನ್ ಇರುತ್ತೆ ಓದೋದು ಬರೆಯೋದು ಹೀಗೆಲ್ಲ. ಸೊ ಎಲ್ಲದರಿಂದ ಅವ್ರಿಗೂ ಕೂಡ ಒಂಥರ ರಿಲ್ಯಾಕ್ಸೇಷನ್ ಸಿಕ್ಕತ್ತೆ. ಸೊ ನೋಡಿ, ಇದು ಕೂದಲು ಸ್ವಲ್ಪ ಶೇಪ್ಲೆಸ್ ಆಗಿದೆ, ಬಟ್ ಈಗ ಜಡೆ ಹಾಕೋದ್ರಿಂದ ಸ್ಕೂಲಿಗೆ ಈಗ ಕಟ್ ಮಾಡಿದ್ರೆ ಜಡೆ ಹಾಕೋಕ್ಕಾಗಲ್ಲ. ಹಾಗಾಗಿ ಇನ್ನೇನು ಹಾಲಿಡೇಸ್ ಬರುತ್ತಲ್ವ, ಸಮ್ಮರ್ ಹಾಲಿಡೇಸ್, ಆವಾಗ ಕಟ್ ಮಾಡಿದ್ರೆ ಆ ಟೂ ಮಂತ್ಸ್ ಗ್ಯಾಪಲ್ಲಿ ಮತ್ತೆ ಸ್ವಲ್ಪ ಬೆಳ್ಕೊಂಡಿರುತ್ತೆ, ಆವಾಗ ಸರಿ ಹೋಗುತ್ತೆ. ಸೊ ಈ ಈ ರೀತಿಯಲ್ಲಿ ಎಣ್ಣೆ ಎಲ್ಲ ಹಾಕಿ ಒಂದು ಟೂ ಟು ತ್ರೀ ಅವರ್ಸ್ ಹಾಗೆ ಬಿಟ್ಬಿಟ್ರೆ ಸೊ ಕೂದಲು ಚೆನ್ನಾಗಿ ಎಣ್ಣೆ ಎಲ್ಲ ಹೀರ್ಕೊಂಡು ಚೆನ್ನಾಗಾಗಿರುತ್ತೆ. ತಲೆ ಸ್ನಾನ ಮಾಡಿದ್ಮೇಲೆ ಕೂದಲು ಸಾಫ್ಟಾಗಿ ಸಖತ್ತಾಗಿರುತ್ತೆ. ಸೊ ಹಾಗೆ ಆ ಎಣ್ಣೆನ ತಲೆ ಕೂದಲಿಗೆ ಮಾತ್ರ ಅಲ್ಲದೆ ಚರ್ಮಕ್ಕೂ ಕೂಡ ಹಚ್ಕೋಬೋದು. ಒಂಥರ ಚರ್ಮ ಒಡಿತಿರುತ್ತೆ, ಡ್ರೈನೆಸ್ ಅನ್ನಿಸ್ತಿರುತ್ತೆ. ಆಮೇಲೆ ಅವ್ರಿಗೂ ಕೂಡ ವಾರ ಪೂರ್ತಿ ಬರೆದು ಬರೆದು ಸಾಕಾಗಿರುತ್ತೆ, ಅವ್ರಿಗೂ ಒಂದು ರಿಲ್ಯಾಕ್ಸೇಷನ್ ಬೇಕು. ಅದನ್ನು ನಾವು ಅಮ್ಮಂದಿರಾಗಿ ನಾವೇ ಅರ್ಥ ಮಾಡ್ಕೋಬೇಕು. ಸೊ ಹಾಗಾಗಿ ಕೈಗೂ ಕೂಡ ಎಲ್ಲ ಎಣ್ಣೆ ಹಚ್ಚೋದ್ರಿಂದ, ಎಣ್ಣೆ ಹಚ್ಚಿ ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಕೂರಿಸೋದ್ರಿಂದ ಆ ಮೈಕೈ ಎಣ್ಣೆ ಎಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ, ಹಾಗೆ ಸ್ಕಿನ್ ಕೂಡ ಚೆನ್ನಾಗಾಗುತ್ತೆ, ಅವ್ರಿಗೂ ಒಂದು ರಿಲ್ಯಾಕ್ಸೇಷನ್ ಸಿಕ್ಕತ್ತೆ. ಹಾಗಾಗಿ ನಾನು ಈ ಥರ ಎಣ್ಣೆ ತಲೆಗೆಲ್ಲ ಹಾಕುವಾಗ ಕೈ ಮತ್ತು ಕಾಲು, ಮುಖ, ಕುತ್ತಿಗೆಗೆ ಎಲ್ಲ ಕಡೆ ಇದನ್ನು ಚೆನ್ನಾಗಿ ನಾನು ಈ ರೀತಿ ಹಚ್ಚಿ ಮಸಾಜ್ ಮಾಡ್ತೀನಿ. ಅವರು ವೆಯ್ಟ್ ಮಾಡ್ತಾ ಇರ್ತಾರೆ ಈ ಥರ ವೀಕೆಂಡ್ಸ್ ಬಂದಾಗ ಅಮ್ಮ ಈ ಥರ ಮಾಡ್ತಾಳೆ ಅಂತ. ಅವ್ರಿಗೂ ಒಂದು ಖುಷಿ ಅಲ್ವಾ ಈ ಥರ ಏನೋ ಒಂದು ಮಾಡೋದ್ರಿಂದ. ಸೊ ನೋಡಿ, ಹಚ್ಚಿ ಚೆನ್ನಾಗಿ ಈ ಥರ ಮಸಾಜ್ ಮಾಡ್ತೀನಿ. ಆ್ಯಕ್ಚುಲಿ ಎರಡು ಕೈಯಲ್ಲಿ ಮಾಡ್ತೀನಿ, ಬಟ್ ಒಂದು ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡಿರೋದ್ರಿಂದ ಇವತ್ತು ಒಂದು ಕೈಯಲ್ಲಿ ಮಾತ್ರ ಮಾಡ್ತೇನೆ. ಸೊ ಬೆರಳಿಗೆ ಎಲ್ಲ ಬೆರಳೆಲ್ಲ ಚೆನ್ನಾಗಿ ನೆಟ್ಕೆ ಎಲ್ಲ ತೆಗೆದು ಎಣ್ಣೆ ಹಚ್ತೀನಿ. ಸೊ ಇಷ್ಟೆಲ್ಲ ಆದ ನಂತರ ಗಿಡಗಳಿಗೆ ಸ್ವಲ್ಪ ನೀರು ಹಾಕೋಣ ಅಂತ ಬಂದೆ. ಸೊ ಬಿಸಿಲು ಹಾಗಾಗಿ ಗಿಡದ ಬುಡಕ್ಕೆ ಮಾತ್ರ ಅಲ್ಲದೆ ಗಿಡದ ಮೇಲ್ಗಡೆ ಕೂಡ ಚೆನ್ನಾಗಿ ನೀರು ಹಾಕಬೇಕು. ಅದು ಡಸ್ಟ್ ಬೇರೆ ಆಗೋಗಿರುತ್ತೆ. ಹಾಗೆ ಮತ್ತು ಇನ್ನೊಂದು ಏನು ಹೇಳಿದ್ರೆ ಮೇಲೆ ಡಸ್ಟ್ ಆದರೆ ಅದು ನೋಡೋಕ್ಕೂ ಚೆನ್ನಾಗಿರಲ್ಲ, ಆಮೇಲೆ ಅವುಗಳು ಒಂಥರ ಡ್ರೈ ಅನ್ನಿಸ್ತಿರುತ್ತೆ. ಸೊ ಹಾಗಾಗಿ ನಾನು ಕೆಳಗಡೆ ಕೂಡ ಹಾಗೆ ಮೇಲ್ಗಡೆ ಕೂಡ ಎಲ್ಲ ಕಡೆ ನೀರು ಹಾಕ್ತೀನಿ. ಚೆನ್ನಾಗಿ ನೀರು ಹಾಕಿದ್ರೆ ಅದು ಗಿಡ ಚೆನ್ನಾಗಿ ಬೆಳೆದು ಅದೇನು ಫಲ ಕೊಡಬೇಕು ಅದಕ್ಕೆ ಅದಕ್ಕೂ ಪಾಪ ಅನುಕೂಲ ಆಗುತ್ತೆ. ಸೊ ನೋಡಿ, ಈ ರೀತಿ ಎಲ್ಲ ಗಿಡಗಳಿಗೂ ನಾನು ನೀರನ್ನು ಹಾಕ್ತೀನಿ. ಆ್ಯಕ್ಚುಲಿ ಆಲ್ಟರ್ನೇಟಿವ್ ಡೇಸ್ ಹಾಕ್ತೀನಿ. ಈಗ ಸಮ್ಮರ್ ಬಂದಿರೋದ್ರಿಂದ ದಿನ ಹಾಕಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಅಷ್ಟಾಗಿ ಬಿಸಿಲು ಬೀಳಲ್ಲ, ಅಂದರೆ ಮಧ್ಯಾಹ್ನದ ಬಿಸಿಲು ಬೀಳುತ್ತೆ, ಬೆಳಗಿನ ಬಿಸಿಲು ಎಲ್ಲ ಗಿಡಕ್ಕೂ ಸಿಕ್ಕೋದಿಲ್ಲ. ಸೊ ಹಾಗಾಗಿ ಎರಡು ದಿನಕ್ಕೊಂದ್ಸಲಿ ಹಾಕಿದ್ರೆ ನಡೆಯುತ್ತೆ, ಅಂದರೆ ದಿನ ಬಿಟ್ಟು ದಿನ ಹಾಕಿದ್ರೆ ನಡೆಯುತ್ತೆ. ಸೊ ಇಷ್ಟೆಲ್ಲ ಆಗಿ ಮಧ್ಯಾಹ್ನ ಅಡುಗೆಗೂ ರೆಡಿ ಮಾಡ್ಕೊಂಡು ಬಂದಿದ್ದೆ. ಸೊ ಏನೇನು ನಿನ್ನೆ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡಿದೆ ಅಂತ ತೋರಿಸ್ತೀನಿ. ಸಿಂಪಲ್ಲಾಗಿ ಮಾಡಿದೆ ಅಂತ ಏನು ಹೇಳ್ಕೊಳ್ಳೋ ಥರ ಊಟ ಏನಿರಲಿಲ್ಲ. ಸೊ ನೋಡಿ, ಇದು ಕೆಂಪಕ್ಕಿಯನ್ನು ನಮ್ಮೂರಿಂದು. ಸೊ ಬಿಸಿ ಬಿಸಿ ಅನ್ನ, ಅದಾದ ನಂತರ ಟೊಮೊಟೊ ಗೊಜ್ಜು ಮಾಡಿದೆ. ಇದನ್ನು ರುಬ್ಬಿ ಮಾಡುವಂಥ ಗೊಜ್ಜು ಬೇಗ ಆಗೋಗುತ್ತೆ, ಟೈಮ್ ಸೇವಿಂಗ್ ಟೊಮೊಟೊ ಗೊಜ್ಜು ಅಂತಲೇ ನಾನೊಂದು ವೀಡಿಯೋ ಹಾಕಿದ್ದೀನಿ, ನೀವು ಬೇಕಿದ್ದರೆ ಚೆಕ್ ಮಾಡ್ಕೊಳ್ಳಿ, ಸಿಕ್ಕಿಲ್ಲ ಅಂದರೆ ಕೇಳಿ. ಆಮೇಲೆ ಈರುಳ್ಳಿ ಪಕೋಡ ಮಾಡಿದೆ. ಸೊ ಪಕೋಡ ಬಜ್ಜಿ ಎಲ್ಲ ನಮ್ಮ ಮನೇಲಿ ಆಗಾಗ ಆಗ್ತಾನೇ ಇರಬೇಕು, ವೀಕೆಂಡ್ಸ್ ಅಂತಲೇ ಏನಿಲ್ಲ. ಸೊ ನಿನ್ನೆ ನಾನು ಈರುಳ್ಳಿ ಪಕೋಡ ಮಾಡಿದೆ. ಹಾಗೆ ಅಕ್ಕಿ ಕಡಲೆಬೇಳೆ ಪಾಯಸ ಕೂಡ ಮಾಡಿದೆ. ಸಂಡೇ ಎಲ್ಲರೂ ಮನೇಲಿರ್ತಾರಲ್ಲ, ಹಾಗಾಗಿ ಏನಾದರೂ ತಿನ್ನೋಣ ಅಂತ ಆಸೆಗೆ ಆರಾಮಾಗಿ ಕುತ್ಕೊಂಡು ಊಟ ಮಾಡ್ತಾರಲ್ವ ಸಂಡೇ ಆದರೆ, ಅದಕ್ಕೋಸ್ಕರ. ಆಮೇಲೆ ಒಂದು ತಿಳಿ ಸಾರು ಮಾಡಿದೆ. ತಿಳಿ ಸಾರಿನ ಪುಡಿ ಕೂಡ ಮಾಡಿಕೊಂಡೆ. ಹಾಗಾಗಿ ಫ್ರೆಶ್ಶಾಗಿ ಮಾಡೋದ್ರಿಂದ ಒಳ್ಳೆ ಘಮ ಬರ್ತಾಯಿತ್ತು. ಹಾಗೆ ಸ್ವಲ್ಪ ತುಪ್ಪ ಕೂಡ ಹಾಕ್ಕೊಂಡೆ. ಬಿಸಿ ಅನ್ನ ಸಾರು ಮೇಲೆ ತುಪ್ಪ ಹಾಕ್ಕೊಂಡ್ರೆ ಆ ರುಚಿ ಆಹಾ, ತಿಂದವ್ರಿಗೆ ಗೊತ್ತು ಅಲ್ವಾ. ಹಾಗೆ ಪಾಯಸದ ಮೇಲೆ ಕೂಡ ಸ್ವಲ್ಪ ತುಪ್ಪನ ಹಾಕ್ಕೊಂಡೆ. ಸೊ ಇಷ್ಟೆಲ್ಲ ಆದ ನಂತರ ಮಜ್ಜಿಗೆಯನ್ನು, ಅದು ಕಂಪಲ್ಸರಿ ಹಾಗೆ ಕಾಮನ್ ಕೂಡ. ಸೊ ಅದೆಲ್ಲ ಆಯಿತು ನೋಡಿ. ಇಷ್ಟೇ ಸಿಂಪಲ್ ಊಟ ಇಷ್ಟೇ. ಸೊ ರಾತ್ರಿಗೂ ಕೂಡ ಇದೇ ಮೆನು ಕಂಟಿನ್ಯೂ ಆಗಿತ್ತು. ಬಟ್ ಏನಂದರೆ ಪಕೋಡ ಮಾತ್ರ ಇರಲಿಲ್ಲ, ಅದ್ರ ಬದಲು ಉಪ್ಪಿನಕಾಯಿ ಇತ್ತು, ಚಟ್ನಿ ಪುಡಿ ಆಯಿತು. ರಾತ್ರಿ ನಾನು ಮಲಗುವಾಗ ಒಂದು ಲೋಟ ಬಿಸಿ ನೀರು ಕುಡಿದು ಮಲಗ್ತೀನಿ, ಇದೊಂದು ಅಭ್ಯಾಸ. ಹಾಗೆ ಡಾಕ್ಟರ್ ಕೂಡ ಇದನ್ನು ಸಜೆಸ್ಟ್ ಮಾಡ್ತಾರೆ. ಹೂ ಬೆಚ್ಚಗಿರೋ ನೀರು, ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ತಣ್ಣೀರು, ಹಾಗೆ ರಾತ್ರಿ ಮಲಗುವಾಗ ಒಂದು ಲೋಟದಷ್ಟು ಹೂ ಬೆಚ್ಚಗಿನ ನೀರು, ಅಥವಾ ಚಳಿಗಾಲದಲ್ಲಿ ನೀವು ಸ್ವಲ್ಪ ಜಾಸ್ತಿ ಬಿಸಿ ನೀರೇ ಕುಡಿಬೋದು. ಹೀಗಿತ್ತು ನನ್ನ ನಿನ್ನೆಯ ಭಾನುವಾರದ ಕತೆ. ಟಾಟಾ, ಬಾಯ್ ಬಾಯ್.